ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ಬನ್ನಿ ಹಾಗಾದ್ರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವೊಂದು ಯಾವುದು ವಿಡಿಯೋನ ಕ್ರಿಯೇಟ್ ಮಾಡ್ತಾ ಇದೀವಿ, ಯಾವುದೋ ಒಂದು ಆ್ಯಪ್ ನಾವು ಮುಖಾಂತರ ಈ ಒಂದು demat account ನಾವು ಕ್ರಿಯೇಟ್ ಮಾಡಬಹುದು. demat account ಏನಪ್ಪಾ ಅಂದ್ರೆ ಒಂದು ಸ್ಟಾಕ್ ಮಾರ್ಕೆಟ್ ನಲ್ಲಿ ನಾವು ಸೇಲ್ ಮತ್ತೆ ಬೈ ಮಾಡೋದು. ಒಂದು demat account ನಾವು ಯಾವ ಆ್ಯಪ್ ನಲ್ಲಿ ಮತ್ತೆ ಕ್ರಿಯೇಟ್ ಮಾಡಬೇಕು, ಒಂದು demat account ನಾವು ಮಾಡಬಹುದು, ಯಾವ್ದು ಆ್ಯಪ್ ಇಂದ ಏನೇನು ಕೊಟ್ಟು ಕೆಲಸ, ಒಂದು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ತಾಯಿ ಹೆಸರು, ಅಪ್ಪನ ಹೆಸರು ಮತ್ತೆ ಎಲ್ಲಾನು ನಮ್ಮ ಒಂದು ಸಿಗ್ನೇಚರ್ ಕೊಟ್ಟು ನಾವು ತಯಾರು ಮಾಡುತ್ತಾ ಒಂದು demat account ಒಂದು ಬಾಯ್ ಸೇಲ್ ಸ್ಟಾಕ್ ಮಾರ್ಕೆಟ್ ನಾವು ಒಂದು ಅಕೌಂಟು ನಾವು ಕ್ರಿಯೇಟ್ ಮಾಡ್ತಾ ಇದೀವಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ. ಬನ್ನಿ ಹಾಗಾದ್ರೆ ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಣ. ಮತ್ತೆ ಕೂಡ ಹೇಳ್ಬೇಕಂದ್ರೆ ಈ ಒಂದು ಆ್ಯಪ್ ಯಾವುದಪ್ಪ ಅಂದ್ರೆ ಆ್ಯಪಿನ ಹೆಸರು groww ಅಂತೇಳಿ. groww ಅಂತ ಪ್ಲೇ ಲಿಸ್ಟ್ ನಲ್ಲಿ ಪ್ಲೇ ಪ್ಲೇ ಸ್ಟೋರ್ ದಲ್ಲಿ ಹೋಗಿ ನೀವು ಕ್ಲಿಕ್ ಮಾಡಿಬಿಟ್ರೆ ನಿಮಗೆ ಇಷ್ಟ ಅಂತ ಬಂದ್ಬಿಡುತ್ತೆ. ಫಸ್ಟ್ ಕ್ಲಿಕ್ ಮಾಡಿ ಕೆಲಸ ನಾವು ಡೌನ್ಲೋಡ್ ಮಾಡ್ಕೋಬಹುದು. ಡೌನ್ಲೋಡ್ ಆದ ತಕ್ಷಣನೇ ಇಲ್ಲಿ ನಾವು ಮೇಲ್ಗಡೆ ನೋಡ್ಬೋದು ಸ್ಟಾಕ್ groww ಸ್ಟಾಕ್ ಅಂತೇಳಿ, ಮತ್ತೆ ಮ್ಯೂಚುವಲ್ ಫಂಡ್ ಅಂತೇಳಿ, ಎಫ್ ಡಿ ಅಂತೇಳಿ. ಓಕೆ, ಇದು ಆದ್ಮೇಲೆ ನಾವು ಪ್ಲೇ ಮಾಡೋಣ. ಪ್ಲೇ ಮಾಡಿದ್ಮೇಲೆ ಇಲ್ಲೆಲ್ಲ ಒಳಗಡೆ ಇರುವಂತ ಒಂದು ಏನೇನಪ್ಪ ಅಂದ್ರೆ ಒಂದು ಜಿಮೇಲ್ ನಾವು ಕೊಡಬೇಕು. ಒಂದು ಜಿಮೇಲ್ ನಾವು ಕೊಟ್ ಕ್ಯಾಸ ಇಲ್ಲಿ ನಿಮಗೆ ಸೈಡ್ ಬರುವಂತ ಒಂದು ಸ್ಕ್ರೀನ್ ಹೋಗಿ ನೋಡ್ಬೋದು. ಇಲ್ಲಿ ನಾವು ಅಕೌಂಟ್ ನಂಬರ್ನು ಕೂಡ ಹಾಕ್ ನಮ್ಮ ಒಂದು ಜಿಮೇಲ್ ಕೊಟ್ಟ ಮೇಲೆ ನಾವು ಒಂದು ನಮಗೆ ಕೇಳ್ತಾ ಇಂತ ಒಂದು ಎಂಟರ್ ಮೊಬೈಲ್ ನಂಬರ್, ನಮ್ಮ ಒಂದು ನಂಬರ್ನ ನಾವು ಹಾಕೋಣ. ಬನ್ನಿ ಹಾಗಾದ್ರೆ. ಓಕೆ, ಮೊಬೈಲ್ ನಂಬರ್ ಇವಾಗ ಹಾಕಿದ್ವಿ ನಾವು. ಇವಾಗ ಏನಿದೆ ಕನ್ಫರ್ಮ್ ಮಾಡೋಣ. ಓಕೆ, ಒಂದು ನಮಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ನಾವು ಇವಾಗ ಹಾಕ್ತಾ ಇದ್ವಿ. ಒ ಟಿ ಪಿ ಬಂತು, ನಾವು ಒ ಟಿ ಪಿ ಹಾಕಿದ್ವಿ. ನೆಕ್ಸ್ಟ್ ನಮಗೆ ಕೇಳ್ತಾ ಇದೆ ಇವಾಗ set up Groww pin. Pin ಎದಕ್ಕಪ್ಪ ಅಂದ್ರೆ ನಾವು ಚಾರ್ಜರ್ ಎಲ್ಲರ ಮೊಬೈಲ್ ಇಟ್ಟು ಹೋಗಿರ್ತೀವಿ, ಅವಾಗ ಸಣ್ಣ ಹುಡುಗರು ಬಂದು ಏನಾದ್ರು ಚೇರ್ ಚಾರ್ಜ್ ಮಾಡಬಾರ್ದು ಅಂತೇಳಿ groww ಆ್ಯಪ್ನ ಒಳಗಡೆ ಹೋಗಿ ನಾವು ನಮ್ಮ ಅಕೌಂಟ್ ಏನತ್ತೆ ಅದು ಚೇರ್ ಚಾರ್ಜ್ ಮಾಡಬಾರ್ದು ಅಂತೇಳಿ ಒಂದು ಏನಿದೆ ಒಂದು ಪಿನ್ ನಾವು ಹಾಕ್ಬೋದು. ನಮ್ಮ ಒಂದು ಸಿಂಪಲ್ ಪಿನ್ ನಮ್ಮ ಮೊಬೈಲ್ ಕನ್ಫರ್ಮ್ ಇನ್ನೊಮ್ಮೆ ನಾವು ಮಾಡೋಣ. ಕನ್ಫರ್ಮ್ ನಮ್ಮ ಒಂದು ಪಿನ್ ಕರೆಕ್ಟ್ ಆಯ್ತು. ಇವಾಗ ನೆಕ್ಸ್ಟ್ ಬರ್ತಾ ಅಂತ ಪ್ರೋಸೆಸ್ ಕೂಡ ನಾವು ಮಾಡೋಣ. ಫೋನ್ ಫೋನ್ ವೆರಿಫೈ ಮತ್ತೆ ಎಸ್ ಎಂ ಎಸ್ ವೆರಿಫೈ ಮತ್ತೆ ನಾವು ಇರೋಂಥ ಒಂದು ಜಾಗ ವೆರಿಫೈ ಮಾಡೋಣ. ಓಕೆ, ಅಲೌ ಮಾಡ್ತಾ ಇದೀವಿ, ಎಲ್ಲಾನು ಕೊಟ್ಟಿವಿ. ನೆಕ್ಸ್ಟ್ ಬರೋಂಥ ಒಂದು ಏನಪ್ಪಾ ಅಂದ್ರೆ ನಮ್ಮ ಒಂದು enter your PAN PAN number ಕೂಡ ನಾವು ಇವಾಗ ಹಾಕ್ತಾ ಇದೀವಿ. ಪ್ಯಾನ್ ನಂಬರ್ನು ಕೂಡ ಹಾಕೋಣ ಬನ್ನಿ. ನಮ್ದು ನಮ್ಮ ಮೊಬೈಲ್ ನಂಬರ್ ಕನೆಕ್ಟ್ ಇದ್ದಿದ್ದು ಒಂದು ಪ್ಯಾನ್ ನಂಬರು ಕೂಡ ನಾವು ಹಾಕ್ತಾ ಇದೀವಿ. ನಮ್ಮ ಮೊಬೈಲ್ ನಂಬರ್ ಕನೆಕ್ಟ್ ಇದ್ದಿಲ್ಲ ಅಂದ್ರೂ ಪರವಾಗಿಲ್ಲ, ಪ್ಯಾನ್ ನಂಬರ್ ನಾವು ಹಾಕ್ಬೋದು. ಓಕೆ, ಬನ್ನಾಗಾದ್ರೆ ನಮ್ಮ ಒಂದು ಪ್ಯಾನ್ ನಂಬರ್ ಇವಾಗ ನಾವು ಹಾಕ್ತಾ ಇರುವಂತ ಒಂದು ಪ್ಯಾನ್ ನಂಬರ್, ನಮ್ಮ ಒಂದು ಪ್ಯಾನ್ ನಂಬರ್ ನಾವು ಹಾಕಿದ್ವಿ. ಇಲ್ಲಿ ನಮಗೆ ಬಂತು ಪ್ಯಾನ್ ನಂಬರು. ಇವಾಗ ನಾವು ಸಕ್ಸಸ್ ಕನ್ಫರ್ಮ್ ಮಾಡ್ತಾ ಇದೀವಿ. ಓಕೆ, ನೆಕ್ಸ್ಟ್ ಬರುವಂತ ಒಂದು ಬ್ಯಾಂಕ್, ನಮ್ಮ ಒಂದು ಫೋನ್ ಪೇ ಲಿಂಕ್ ಇರೋಂಥ ಒಂದು ಬ್ಯಾಂಕ್ ನಾವು ಕನೆಕ್ಟ್ ಮಾಡ್ಬೋದು. ಓಕೆ ಓಕೆ ಇವಾಗ ಏನಿದೆ ನಾವು ನೆಕ್ಸ್ಟ್ ಮಾಡಬೇಕಾಗಿದ್ದು ಒಂದು ನಮ್ಮ ಒಂದು ಬ್ಯಾಂಕ್ ಲಿಂಕು, ಬ್ಯಾಂಕ್ ಲಿಂಕ್ ಮಾಡೋಣ. ಮತ್ತೆ ನಮ್ಮ ಫೋನ್ ಪೇ ಲಿಂಕ್ ಇದ್ದಿದ್ದು, ಮೊಬೈಲ್ ನಂಬರ್ ಲಿಂಕ್ ಇದ್ದಿದ್ದು, ಜಿಮೇಲ್ ಲಿಂಕ್ ಇದ್ದಿದ್ದು, ಎಲ್ಲ ಒಂದೇ ಲಿಂಕ್ ಇದ್ದಿದ್ದು ಏನಿದೆ ನಾವು ಅದೇ ಬ್ಯಾಂಕ್ ಇವಾಗ ಲಿಂಕ್ ಮಾಡ್ತಾ ಇದೀವಿ. ಬನ್ನಿ ಹಾಗಾದ್ರೆ ಲಿಂಕ್ ಮಾಡೋಣ ನಮ್ಮ ಒಂದು bank account. Okay, next I F C code ಕೇಳ್ತಾ ಇದೆ. ಊರ ಹೆಸರು ಹಾಕ್ಬಿಟ್ರೆ ತಾನೇ ಬಂದ್ಬಿಡುತ್ತೆ I F C code.
I F C code ಹಾಕಿದ್ವಿ. ನೆಕ್ಸ್ಟ್ ನಮಗೆ ಕೇಳ್ತಾರ ಅಂತ ಒಂದು ಏನಂದ್ರೆ ಎಂಟರ್ ಬ್ಯಾಂಕ್ ಅಕೌಂಟ್ ನಂಬರ್ ಹಾಕೋಣ. ಇವಾಗ ನಮ್ಮ ಒಂದು ಬ್ಯಾಂಕ್ ಅಕೌಂಟ್ ನಂಬರ್ ನಾವು ಹಾಕ್ತಾ ಇದ್ವಿ. ಇದೇ ನಮ್ಮ ಒಂದು ಅಪ್ಡೇಟ್ ವರ್ಷನ್ ಏನಪ್ಪಾ ಅಂದ್ರೆ ಬ್ಯಾಂಕ್ ನಲ್ಲಿ ನಮ್ಮ ಒಂದು ಒಂದ್ ರೂಪಾಯಿ ಕಟ್ ಆಗತ್ತೆ, ಯಾಕಂದ್ರೆ ಜಲ್ದಿ ಲಿಂಕ್ ಆಗ್ಲಿ ಅಂತೇಳಿ. ಓಕೆ, ಅಪ್ಡೇಷನ್. ಓಕೆ, ಇದೇನಪ್ಪಾ ಅಂದ್ರೆ ನಮ್ಮ ಒಂದು ಸ್ವಂತ ಬಿಸಿನೆಸ್, ಗೌರ್ಮೆಂಟ್ ಬಿಸಿನೆಸ್, ಗೌರ್ಮೆಂಟ್ ಕೆಲಸನ, ಆ ಏನು ಕೆಲಸ ನೀವೊಂದು ನಿಮ್ದು ಕೆಲಸ ಯಾವುದು ಅಂತ ಕೇಳ್ತಾ ಇದೆ. ನಮ್ದು ಒಂದು ಪ್ರೈವೇಟ್ ಕೆಲಸ ಅಂತ ಹೇಳಿ ನಾವು ಒಂದನೇದನ್ನ ಕ್ಲಿಕ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಮದರ್ ನೇಮ್ ಮತ್ತೆ ಫಾದರ್ ನೇಮ್ ಅದನ್ನ ಕೂಡ ನಾವು ಇದರಲ್ಲಿ ಹಾಕೋಣ. ಓಕೆ, ಮದರ್ ನೇಮ್, ಓಕೆ ನಮ್ಮ ಮದರ್ ನೇಮ್ ಹೆಸರು ಹಾಕೋಣ. ಓಕೆ ಓಕೆ ನೆಕ್ಸ್ಟ್ ಹೋಗೋಣ ಇವಾಗ ಅನ್ಯುವಲ್ ಇನ್ಕಮ್ ಅಂತ ಅಂದ್ರೆ ಒಂದು ವರ್ಷಕ್ಕೆ ನಿಮಗೆ ಎಷ್ಟು ಇನ್ಕಮ್ ಜನರೇಟ್ ಆಗತ್ತೆ, ಅಂದ್ರೆ ಎಷ್ಟು ನೀವು ಗಳಿಸ್ತಿರೋ ಅಂತ ಕೇಳ್ತಾ ಇದೆ. ಓಕೆ, ನಮ್ಮ ಒಂದು ಸ್ಯಾಲರಿ ಇರುವಂತ ಒಂದು ನಾವು ನೋ ಹೇಳ್ಬೋದು ಒಂದ್ ಲಕ್ಷದ ಐದ್ ಲಕ್ಷ. ಓಕೆ, ಐದ್ ಒಂದ್ ಲಕ್ಷ ಮಟ್ಟ ಐದ್ ಲಕ್ಷ. ತಿಂಗಳ ತಿಂಗಳ ಕೇಳ್ತಾ ಇಲ್ಲ, ಮಿನಿಮಮ್ ಒಂದು ವರ್ಷಕ್ಕೆ ಎಷ್ಟು ನೀವು ಸ್ಯಾಲರಿ ಇದೆ ಅಂತ ಕೇಳ್ತಾ ಇದೆ. ಓಕೆ, ನಾವು ಒಂದ್ ಲಕ್ಷದ ಹಿಡಿದು ಆ ಐದ್ ಲಕ್ಷ ಮಟ್ಟ ಒಂದು ಕ್ಲಿಕ್ ಮಾಡಿದ್ವಿ. ಆ ಮ್ಯಾರೇಡ್ ನಮಗೆ ಕೇಳ್ತಾ ಇದೆ ಒಂದು ಮ್ಯಾರೇಡ್ ಅಂತೇಳಿ. ಓಕೆ, ನೀವು ಲಗ್ನ ಆಗಿ ನಮ್ಮ ನಿಮ್ಮ ಮದುವೆ ಆಗಿದೆಯೋ ಇಲ್ಲ ಅಂತ ಕೇಳ್ತಾ ಇದೆ. ಓಕೆ, ನಿಮ್ಮ ಮದುವೆ ಆಗಿದೆಯೋ ಇಲ್ಲ ಅಂತ ಕೇಳ್ತಾ ಇದೆ. ನಮಗೆ ಇನ್ನ ಮದುವೆ ಆಗಿಲ್ಲ, ನಾವು ಸಿಂಗಲ್ ಅಂತ ಸಿಂಗಲ್ ಹಾಕೋಣ. ಮದುವೆ ಆಗಿದ್ರಪ್ಪ ಅಂದ್ರೆ ಮ್ಯಾರೇಜ್ ಅಂತೇಳಿ ಹಾಕಿ. ಓಕೆ, ಸಿಂಗಲ್ ಅಂತ ಇದೆ, ಸಿಂಗಲ್ ಹಾಕೋಣ. ನೆಕ್ಸ್ಟ್ ಇಲ್ಲಿ ಕೇಳ್ತಾ ಇದೆ ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಎಷ್ಟಿದೆ ಟ್ರೆಂಡಿಂಗ್ ಸ್ಟಾಕ್ ಮಾರ್ಕೆಟ್ ನಲ್ಲಿ, ಟ್ರೇಡಿಂಗ್ ಒಂದು ಅಕೌಂಟ್ ನಲ್ಲಿ, ನಮ್ಮ ಒಂದು demat account ಅಲ್ಲಿ ಎಷ್ಟು ಆ ವರ್ಷ ನಿಮಗೆ ಎಕ್ಸ್ಪೀರಿಯನ್ಸ್ ಇದೆ ಅಂತ ಕೇಳ್ತಾ ಇದೆ. ಓಕೆ, ನಮಗೆ ಇರುವಂತ ಒಂದು ಮೂರು ಮೂರು ವರ್ಷ. ಓಕೆ, ನೆಕ್ಸ್ಟ್ ನಮಗೆ ಕೇಳ್ತಾ ಇರುವಂತ ಏನಪ್ಪಾ ಅಂದ್ರೆ proceed for K Y C ಕೇಳ್ತಾ ಇದೆ. ಇನ್ನೊಮ್ಮೆ ನಾವು ಕೆ ವೈ ಸಿ ಮಾಡೋದಕ್ಕೆ ಓ ಟಿ ಪಿನ ತಗೊಳ್ಳೋಣ. ಓಕೆ, ಡಿಜಿ ಲಾಕರ್ ಇದ್ರಪ್ಪ ಅಂದ್ರೆ ಡಿಜಿ ಲಾಕರ್ ನಾವು ಹಾಕ್ಬೋದು. ಓಕೆ, ಡಿಜಿ ಲಾಕರ್ ಇದ್ರಪ್ಪ ಅಂದ್ರೆ ಡಿಜಿ ಲಾಕರ್ ಇಂದ ನಾವು ಕನೆಕ್ಟ್ ಮಾಡ್ಬೋದು. ಓಕೆ, ಇದನ್ನ ಮುಂದೆ ಎಸ್ ಅಂತ ಹಾಕಿ. ಓಕೆ, ಡಿಜಿ ಲಾಕರ್ನ ಕೇಳ್ತಾ ಇದೆ, ಡಿಜಿ ಲಾಕರ್ನ ಕೂಡ ಲಿಂಕ್ ಮಾಡೋಣ. ಓಕೆ, ಆಧಾರ್ ನಂಬರ್ ಕೇಳ್ತಾ ಇದೆ. ಓಕೆ, ಆಧಾರ್ ಆಧಾರ್ ನಂಬರ್ ಒಂದು ತಗೊಂಡ್ಬರೋಣ. ಆಧಾರ್ ನಂಬರ್ ಕೇಳ್ತಾ ಇದೆ. ಇವಾಗ ಆಧಾರ್ ನಂಬರ್ ನಾವು ಹಾಕ್ತಾ ಇದೀವಿ. ಓಕೆ, ನೆಕ್ಸ್ಟ್ ಮಾಡೋಣ. ನಮ್ಮ ಆಧಾರ್ ನಂಬರ್ ಹಾಕಿ ಇವಾಗ ಏನಿದೆ ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿ ಕೂಡ ನಾವು ಇದರಲ್ಲಿ ಹಾಕೋಣ. ಓಕೆ ಓಕೆ ಇವಾಗ ನಾವು ಫೋನ್ ಮಾಡಿ ತಿಳ್ಕೊಂಡ್ವಿ ನಮ್ಮ ಒಂದು ಆಧಾರ್ ಕಾರ್ಡ್ ಲಿಂಕ್ ಯಾವ್ದಿದೆ ಅವ್ರಿಗೆ ಫೋನ್ ಮಾಡಿ ಅಂತ ತಿಳ್ಕೊಂಡ್ವಿ. ನಮ್ಮ ಒ ಟಿ ಪಿ ಬನ್ನಿ. ಹಾಗಾದ್ರೆ ಇದನ್ನ ನಾವು ನಮ್ಮ ಜಿಮೇಲ್ಗೆ ಸೇವ್ ಮಾಡಿದೀವಿ. ಓಕೆ, ಇದು ಆದ್ಮೇಲೆ please enter your digit security password ಕೇಳ್ತಾ ಇದೆ. ಓಕೆ, ನಮ್ಮ ಪಾಸ್ವರ್ಡ್ ಇದ್ರೆ ನಿಮ್ದು ಡಿಜಿ ಲಾಕರ್ ಲಾಕರ್ ಇತ್ತಪ್ಪ ಅಂದ್ರೆ ಅದರ ಪಾಸ್ವರ್ಡ್ ಹಾಕಿ, ಇರ್ಲಿಕ್ಕಂದ್ರೆ ಇಲ್ಲೇ ಹೊಸ ಪಾಸ್ವರ್ಡ್ ನೀವು ಕ್ರಿಯೇಟ್ ಮಾಡ್ಕೋಬಹುದು. ಓಕೆ, ಇಲ್ಲಿ ಡೈರೆಕ್ಟ್ ನಾವು ಪಾಸ್ವರ್ಡ್ನ ಹಾಕ್ಬಿಡೋಣ. ಓಕೆ, ನಮ್ಮ ಒಂದು ಸಿಂಪಲ್ ಪಾಸ್ವರ್ಡ್ ನಮಗೆ ನೆನಪಿರುವಂತ ಸಿಂಪಲ್ ಪಾಸ್ವರ್ಡ್ ಹಾಕೋಣ. ನಮ್ಮ ಬರ್ತಾರೆ ಇಲ್ಲಾಂದ್ರೆ ನಮ್ಮ ಒಂದು ಓಕೆ ನಮ್ಮ ಓಕೆ ನಮ್ಮ ಸಿಂಪಲ್ ಇದ್ದಿದ್ದು ಪಾಸ್ವರ್ಡ್ ನಾವು ಹಾಕೋಣ. ಆ ನಿಮಗೆ ನಿಮ್ಮ ಜಿಮೇಲ್ ಕನೆಕ್ಟ್ ಇದ್ದಿದ್ದು ಹಾಕಿ, ಇಲ್ಲಾಂದ್ರೆ ಯಾವ್ದಾರ ಒಂದು ನಿಮಗೆ ಸಿಂಪಲ್ ನೆನಪಿರುವಂತ ಒಂದು ಪಾಸ್ವರ್ಡ್ ಹಾಕಿ ಡನ್ ಅಂತ ಮಾಡಿ ನೆಕ್ಸ್ಟ್ ಕೇಳೋಣ. ಓಕೆ, ಇಲ್ಲೇ ಪ್ಲೀಸ್ ಎಂಟರ್ ಕರೆಕ್ಟ್ ಕೋಡ್ ಅಂತ ಹೇಳ್ತಾ ಇದೆ, ಬರ್ತಾ ಇಲ್ಲ ಇದು. ಆ ಡಿಜಿಟ್ ಲಾಕರ್ ಕೋಡ್ ಅಂದ್ರೆ ಓಕೆ ಎಸ್ ಕನ್ಫರ್ಮ್ ಮಾಡಿ. ಮತ್ತೆ ಇವಾಗ set your security pin. Okay, ಇವಾಗ ಸೆಟ್ your security pin ಕೇಳ್ತಾ ಇದೆ. ನಮ್ಮ ಒಂದು ಪಿನ್ ಹಾಕ್ತಾ ಇದೀವಿ, ಬನ್ನಿ ಹಾಗಾದ್ರೆ. ಓಕೆ, ಡನ್ ಅಂತ ಮಾಡಿದೀವಿ. ಇಲ್ಲಿ ನಮ್ಮ ಒಂದು ಪಿನ್ ಕ್ರಿಯೇಟ್ ಆಯ್ತು. ಇವಾಗ ನೆಕ್ಸ್ಟ್ ನಾವು ಮಾಡಬೇಕು ಅಲೋ ಮಾಡಿ. ಇಲ್ಲೇ ಇಲ್ಲಿ ನೋಡಿ ಆಧಾರ್ ಕಾರ್ಡ್ ಇದೆ ಮತ್ತು ಪ್ಯಾನ್ ಕಾರ್ಡ್ ಅಂತ ಕೇಳ್ತಾ ಇದೆ. ಎರಡು ಟಿಕ್ ಇರಬೇಕು. ಓಕೆ, ಎರಡು ನಾವು ಲಿಂಕ್ ಮಾಡ್ತಾ ಇದೀವಿ. ಓಕೆ, ಅಲೋ ಅಲೋ ಮಾಡಿ. ಅಲೋ ಮಾಡಿದ್ಮೇಲೆ ನೆಕ್ಸ್ಟ್ ಬರುತ್ತೆ. ಓಕೆ, ನಾವು ಎರಡು ಇವಾಗ ಪ್ಯಾನ್ ಕಾರ್ಡ್ ಮತ್ತೆ verify code record PAN verify ಮಾಡಿದ್ವಿ, ಮತ್ತೆ ಆಧಾರ್ ಕಾರ್ಡ್ ವೆರಿಫೈ ಮಾಡಿದ್ವಿ. ನೆಕ್ಸ್ಟ್ ನಮಗೆ ಡಿಕ್ಕಿ ಲಾಕರ್ ಮತ್ತೆ ಕೂಡ ಬಂತು. ಇಲ್ಲಿ ನಮಗೆ ಸೇವ್ ಆಗಿದೆ ಡಿಕ್ಕಿ ಲಾಕರ್. ನೆಕ್ಸ್ಟ್ ಏನ್ ಕೇಳ್ತಾ ಇದೆ, ಪ್ಯಾನ್ ಕಾರ್ಡ್ ಕೇಳ್ತಾ ಇದೆ. ಓಕೆ, ಪ್ಯಾನ್ ಕಾರ್ಡ್ ಆಗಲೇ ಹಾಕಿದೀವಿ ನಾವು. ಇವಾಗ ಏನಂತ ಇದೆ ಇದು, ನೆಕ್ಸ್ಟ್ ಮಾಡಿದ್ವಿ ಗ್ರೋ. ನೋಡಿ we have successful ಅಂತ ಹೇಳ್ತಾ ಇದೆ. ಇವಾಗ ಏನ್ ಬರ್ತಾ ಇದೆ ನೋಡೋಣ. ನಮ್ಮ ಒಂದು Groww app demat account success ಆಗ್ತಾ ಇದೆ. ಇನ್ನೊಂದು ಸ್ವಲ್ಪದಲ್ಲಿ ನಮ್ಮ ಒಂದು ಡಿಮೆಂಟ್ demat account open ಆಗತ್ತೆ. ಓಕೆ ಓಕೆ ಇವಾಗ ಏನಿದೆ, ನಮಗೆ ಒಂದು ಫೋಟೋ ಕೇಳ್ತಾ ಇದೆ, ಪ್ಯಾನ್ ಕಾರ್ಡ್ ಒಂದು ಫೋಟೋ ಕೇಳ್ತಾ ಇದೆ. ಓಕೆ, ಪ್ಯಾನ್ ಕಾರ್ಡ್ ಒಂದು ಫೋಟೋನ ಹಾಕೋಣ. ಓಕೆ, ಗುಡ್ ಅಂತ ಬಂತು. ನೆಕ್ಸ್ಟ್ ಏನ್ ಕೇಳ್ತು ಅದನ್ನು ಕೂಡ ಕೊಡೋಣ. Okay, great. Okay, ಇವಾಗ ನಮ್ದು ಈಗ ನಮ್ಮ ಮಮ್ಮಿಯವ್ರದ್ದು ಒಂದು ಫೋಟೋ ಕೇಳ್ತಾ ಇದೆ. ನಮ್ಮ ಮಮ್ಮಿಯವ್ರದ್ದು ಒಂದು ಫೋಟೋನ ತಗೊಂಡ್ ಬಣ್ಣ ತಗೊಂಬರೋಣ ಬನ್ನಿ. ಓಕೆ, ಇವಾಗ ನಾವು ಹೋಗಿ ನಮ್ಮ ಒಂದು ಮಮ್ಮಿಯವ್ರ ಫೋಟೋನ ತಗೊಂಡ್ಬಂದಿವಿ. ನೆಕ್ಸ್ಟು ಏನಪ್ಪಾ ಅಂದ್ರೆ ಬಾದ ಮಾತ್ರ ಇದು ಕ್ರಿಯೇಟ್ ಮಾಡ್ಬೇಕಂದ್ರೆ. ಓಕೆ, ಸಿಗ್ನೇಚರ್ ಕೇಳ್ತಾ ಇದೆ, ಸಿಗ್ನೇಚರ್ ಮಾಡೋಣ. ಹಾ, ಸಬ್ಮಿಟ್ ಮಾಡಿದೀವಿ. ನೆಕ್ಸ್ಟು ಏನಪ್ಪಾ ಅಂದ್ರೆ ಸಿಗ್ನೇಚರ್ ಕೊಟ್ಟಿವಿ ಇವಾಗ. Okay, next add in okay ಯಾರು ನೋಮಿನ್ ಅಂತೆ. ನೋಮಿನ್ ಯಾರು ನಾವು ಯಾರಿಗೆ ಕೊಡ್ತೀವಿ ಅಂದ್ರೆ, ನಾವು ಶೇರ್ ಶೇರಲ್ಲಿ ನಾವು ರೊಕ್ಕ ಟ್ರಾನ್ಸ್ಫರ್ ಮಾಡುವಾಗ, ತಗೊಳುವಾಗ, ವಿಡ್ರಾ ಮಾಡುವಾಗ ಅಪ್ಪಿ ತಪ್ಪಿ ಏನಾದ್ರು ಸ್ಕ್ಯಾಮ್ ಆತಪ್ಪ ಅಂದ್ರೆ ನಮಗೂ ಬರಬಾರ್ದು, ಅವ್ರಿಗೂ ಹೋಗ್ಬಾರ್ದು. ನಮಗೆ ಆ ನಮಿನ್ ಅಂತ ಇರ್ತಾರಲ್ಲ ಅವ್ರಿಗೆ ಹೋಗಿ ಮುಟ್ಬಿಡತ್ತೆ. ಆ ಥರ ನಾವು ಇವಾಗ ಅದನ್ನು ಕೂಡ ಕ್ರಿಯೇಟ್ ಮಾಡ್ತಾ ಇದ್ವಿ. ಬನ್ನಿ.
ಓಕೆ, ರೈಟ್, ಅವರು ಯಾರು, ನಮ್ಮ ಸಣ್ಣ ಮದರ, ಫ್ರೆಂಡ ಅಥವಾ ಯಾರವರು ಸಿಸ್ಟರ, ಅಕ್ಕನ ಕೇಳ್ತಾ ಇದೆ. ಓಕೆ, ನೆಕ್ಸ್ಟ್ ಮಾಡೋಣ. ಓಕೆ ಓಕೆ ನಾಮಿನು ಕ್ರಿಯೇಟ್ ಆಗ್ತಾ ಇದೆ. Aadhaar number, PAN number, PAN number ಕೂಡ ಹಾಕೋಣ. ಪ್ಯಾನ್ ಎಂಟರ್ your PAN number ಕೇಳ್ತಾ ಇದೆ. ಪ್ಯಾನ್ ನಂಬರ್ ಇವಾಗ ಈ ನೆಕ್ಸ್ಟ್ ನಾವು ಕನ್ಫರ್ಮ್ ಮಾಡೋಣ. ನಮ್ಮ ಒಂದು ಪ್ಯಾನ್ ಹಾಕಿದ್ವಿ, ಮತ್ತೆ ಇಲ್ಲಿ ಎಸ್ ಅಂತ ಕೊಟ್ಟಿವಿ. ಆ್ಯಡ್ ಫಿನಿಶ್ ಮಾಡೋಣ. ಓಕೆ, ಫಿನಿಶ್ ಮಾಡೋಣ. ಓಕೆ, ಇದನ್ನು ನಾವು ಆಧಾರ್ ಕಾರ್ಡ್ ಇವಾಗ ಕೊಟ್ಟಿದ್ದೀವಿ, ಆಗಲೇ ಅದನ್ನು ಕೊಟ್ಟಿದ್ದೀವಿ. ಸೈನಿಂಗ್ ಮಾಡ್ತಾ ಇದ್ದೀವಿ ನಮ್ಮ ಒಂದು ಆಧಾರ್ ಕಾರ್ಡಿಂದ. ಬನ್ನಿ, ನಮ್ಮ ಒಂದು demat account open ಆಗಕ್ಕೆ ಈಗ ತಕ್ಷಣನೇ ಬಂದೇ ಬರುತ್ತೆ, ಓಪನ್ ಆಗೇ ಬಿಡುತ್ತೆ. ಅಲ್ಲಿಂದ ನಾವು ಇನ್ವೆಸ್ಟ್ ಮಾಡ್ಬೋದು, ಮತ್ತೆ ಶೇರ್ನು ಮಾಡ್ಬೋದು, ಮತ್ತೆ ಮ್ಯೂಚುವಲ್ ಫಂಡ್ ಅನ್ನು ಇನ್ವೆಸ್ಟ್ ಮಾಡ್ಬೋದು. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಲೈಫ್ ಟೈಮ್ ನಿಮ್ಮ ಒಂದು ಜಿಮೇಲು, ನಿಮ್ಮ ಒಂದು. ಓಕೆ, ಇಲ್ಲಿ ನಮಗೆ ಏನ್ ಕೇಳ್ತಾ ಇದೆ, ಸೈನಿಂಗ್ ಮಾಡೋದಕ್ಕೆ ಕೇಳ್ತಾ ಇದೆ. ಸೈನಿಂಗ್ ನಾವು ಸೈನಿಂಗ್ ನಾವು ಮಾಡೋಣ. ಓಕೆ, ಇಲ್ಲೆಲ್ಲ ನಮ್ಮ ಒಂದು ನಾವು ಹಾಕಿರೋಂಥ ಒಂದು ಏನೇನು ಹಾಕಿವಿ ಎಲ್ಲ ನಮಗೆ ತೋರಿಸ್ತಾ ಇದೆ. ಓಕೆ, ನಾವು ಏನೇನು ಹಾಕಿವಿ ಎಲ್ಲ ನಮಗೆ ತೋರಿಸ್ತಾ ಇದೆ. ನಮ್ಮ ಫೋಟೋನು ಕೂಡ ನಮಗೆ ಬಂದ್ಬಿಡ್ತು. ಆ ಓಕೆ, ಇಲ್ಲಿ ನಮ್ಮ ಒಂದು ಮತ್ತೊಂದು ಸಹಿ ಮಾಡಿ ಇಲ್ಲಿ ಎಸ್ ಕೊಟ್ಟು ಕ್ಯಾಸ್ ನಾವು send O T P cancel ಮಾಡ್ಬೋದು. ಇಲ್ಲಂದ್ರೆ ಆಧಾರ್ ನಂಬರ್ ಇದೆ ನೋಡಿ, ಆಧಾರ್ ನಂಬರ್ ಹಾಕಿ ಇಲ್ಲಿ ಒಂದು ಸೆಂಡ್ ಒ ಟಿ ಪಿ ಬರುತ್ತೆ. ಅಲ್ಲಿನೂ ಕೂಡ ನಾವು ಇನ್ನೊಮ್ಮೆ ಸೆಂಡ್ ಒ ಟಿ ಪಿ ಮಾಡೋಣ. ಓಕೆ, ಎಲ್ಲ ಸೆಕ್ಯೂರಿಟಿ ಇರುತ್ತೆ, ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಎಲ್ಲ ಸೆಕ್ಯೂರಿಟಿ ಇರುತ್ತೆ. ಸೆಕ್ಯೂರಿಟಿ ಸೆಕ್ಯೂರಿಟಿ ಇಲ್ಲಾರ್ದ ಆಗೋದಿಲ್ಲ ಇದು. ಇನ್ನೊಮ್ಮೆ ಒ ಟಿ ಪಿ ಬರುತ್ತೆ, ವೆರಿಫೈ ಮಾಡೋಣ. ಫೋನ್ ಮಾಡಿ ಅವರಿಗೆ ನಮ್ಮ ಒಂದು ಆಧಾರ್ ಕಾರ್ಡ್ ಯಾರು. ಓಕೆ, ಫೋನ್ ಮಾಡಿ ಮತ್ತೆ ಒ ಟಿ ಪಿನ ನಾವು ತಿಳ್ಕೊಂಡ್ವಿ. ನಮ್ಮ ಆಧಾರ್ ಕಾರ್ಡ್ ಲಿಂಕ್ ಇರೋಂಥ ಒಂದು ನಂಬರಿಗೆ ಅವರಿಗೆ ಫೋನ್ ಮಾಡಿ ನಮ್ಮ ಒಂದು ಒ ಟಿ ಪಿನ ತಿಳ್ಕೊಂಡಿವಿ. ಇವಾಗ ಬಂದಿರೋಂಥ ನಮ್ಮ ಒ ಟಿ ಪಿನ ಅಕೌಂಟ್ ನಂಬರ್ನು ಸೇವ್ ಮಾಡೋಣ ನಮ್ಮ ಜಿಮೇಲಿಗೆ. ಓಕೆ, ಇಲ್ಲಿ ಇವಾಗ ಸಕ್ಸಸ್ಫುಲ್ಲಿ ಆಯಿತು. ನಮ್ಮ ಒಂದು demat account ಕೂಡ ನಮಗೆ ಮೆಸೇಜ್ ಬರ್ತಾ ಇದೆ. ಓಕೆ, ಮೆಸೇಜ್ ಬರುತ್ತೆ ಸಕ್ಸಸ್ಫುಲ್ ಇವಾಗ demat account ಅಂತೇಳಿ ಹೆಸರಿಂದ ಬರುತ್ತೆ ನೋಡಿ, ಇವಾಗ ಬರುತ್ತೆ. ಟೊಡನ್ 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 ಟೊಡನ್. ಓಕೆ, ಇವಾಗ ನೆಕ್ಸ್ಟ್ ಪ್ಯಾನ್ ನಂಬರ್ ಲಿಂಕ್ ಆಗಿದೆ. ಓಕೆ, ನೋಡಿ ಇವೇನಿದೆ, ಈ ಒಂದು ನಮಗೆ ಒಂದು ಯೂಟ್ಯೂಬಿಂದ ಒಂದು groww App ಒಂದು ವಿಡಿಯೋ ಬಂತು. ಏನಿಲ್ಲ ಏನಿಲ್ಲ ಅಂತ ತಿಳಿಸೋದಕ್ಕೆ ಒಂದು ವಿಡಿಯೋ, groww App ಏನಿದೆ ಏನಿಲ್ಲ ಅಂತ ತಿಳಿಸೋದಕ್ಕೆ ಒಂದು ಒಂದು ವಿಡಿಯೋ. ಓಕೆ, ಲಿಂಕ್ ಓಕೆ, ಇಲ್ಲಿ ಅಂತ ನಮ್ಮ Groww app demat account open ಆಯಿತು. ಸಿಂಪಲ್ ಆಗಿ ನಾವು ಇವತ್ತು ಕಳ್ಕೊಂಡಿವಿ ನಮ್ಮ ಒಂದು demat account ಹೇಗೆ ನಾವು ಓಪನ್ ಮಾಡ್ಬೋದು ಅಂತೇಳಿ ನೋಡಿ. ನಮ್ಮ ಒಂದು demat account ಇಲ್ಲಿಗೆ ಓಪನ್ ಆಗಿದೆ. ವಿಜಯ ರಾಜನ್, ಓಕೆ, ಇಲ್ಲಿ ಹೆಸರು ಬೇರೆ ಬಂದಿದೆ, ರಾಜ ರಾಜನ್ಸ, ಓಕೆ, ವಿಜಯ ರಾಜನ್ಸ ರಾಯಬಾಗಿ ಅಂತ ನಮ್ಮ ಒಂದು demat account ಓಪನ್ ಆಗಿದೆ. ನೆಕ್ಸ್ಟ್ ಬರ್ತಾ ಇರೋಂಥ ಒಂದು ವಿಡಿಯೋ, ಗ್ರೋಯಲ್ಲಿ ನಾವು ಸ್ಟಾಕ್ನಲ್ಲಿ ಹೇಗೆ ಇನ್ವೆಸ್ಟ್ ಮಾಡೋದು, ಹೇಗೆ ಸೇಲ್ ಮಾಡೋದು, ಮತ್ತೆ ನೆಕ್ಸ್ಟ್ ಬರ್ತಾ ಒಂದು ವಿಡಿಯೋ ಮ್ಯೂಚುವಲ್ ಫಂಡ್ನಲ್ಲಿ ನಾವು ಹೇಗೆ ಒಂದು ಇನ್ವೆಸ್ಟ್ ಮಾಡಬೇಕು, ಎಷ್ಟು ವರ್ಷದ ಇನ್ವೆಸ್ಟ್ ಮಾಡಬೇಕು, ಎಷ್ಟು ಲಾಂಗ್ ಟರ್ಮ್ ಇಂದ ನಮಗೆ ಹಣ ಬರುತ್ತೋ ಏನಿಲ್ಲ ನೋಡೋಣ. ಮತ್ತೆ ಎಷ್ಟು ನಾವು ಶೇರನ್ನು ತೆಗ್ ತೆಗೆದುಕೊಳ್ಳಬಹುದು, ಮತ್ತೆ ಎಷ್ಟು ಶೇರ್ ನಾವು ಯಾವಾಗ ಸೇಲ್ ಮಾಡಬಹುದು ಅಂತೇಳಿ ಮುಂದಿನ ವಿಡಿಯೋದಲ್ಲಿ ಸ್ವಲ್ಪ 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 ಆಗದಿ ಸಿಂಪಲ್ ಆಗಿ ನಾನು ಮಾಡಿ ಬರ್ತಾ ಇದ್ದೀನಿ. ಬನ್ನಾಗಾದ್ರೆ ಸೆಕೆಂಡ್ ವಿಡಿಯೋದಲ್ಲಿ ಸಿಗ್ತೀನಿ. ಇದೇ ತರ ಒಂದು ಅಪ್ಡೇಟ್ಗೆ ಮತ್ತೆ ಕೂಡ ಸಿಗೋಣ ಬನ್ನಿ ವಿಡಿಯೋಗೆ. ಈ ಒಂದು ಗ್ರೋ ಆ್ಯಪ್ನ ಲಿಂಕ್ ನಮ್ಮ description ಅಲ್ಲಿ ಇರುತ್ತೆ, ಹೋಗಿ ಲಿಂಕ್ ನಲ್ಲಿ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ನಿಮಗೆ ಡೌನ್ಲೋಡ್ ಆಪ್ಷನ್ ಸಿಕ್ಬಿಡುತ್ತೆ, ಡೌನ್ಲೋಡ್ ಮಾಡ್ಕೋಬಹುದು ಪ್ಲೇ ಸ್ಟೋರ್ನಲ್ಲಿ. ಬನ್ನಿ ಹಾಗಾದ್ರೆ ಸೆಕೆಂಡ್ ವಿಡಿಯೋದಲ್ಲಿ ಸಿಗ್ತೀನಿ. ಇದೇ ತರ ಒಂದು ಅಪ್ಡೇಟ್ ವಿಡಿಯೋಗೆ ನಿಮಗೆ ನಮಗೂ welcome, ಬಾಯ್.